ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಬಹಳಷ್ಟು ಶಿಕ್ಷಕ ಆಕಾಂಕ್ಷಿಗಳು C&R ಮೇಲೆ ಹೋಪ್ ಅನ್ನ ಇಟ್ಕೊಂಡಿದ್ದೀರಿ. ಯಾಕಂದ್ರೆ ಆಯಾ ಕೆಟಗರಿ ವೈಸ್ ಏನಪ್ಪಾ ಅಂದ್ರೆ ಒಂದಿಷ್ಟು ಹೊಸ ತಿದ್ದುಪಡಿಗಳು ಆಗ್ಬೇಕಾಗಿದೆ. ಬ್ಯಾಕಪ್ ಸ್ಕೋರ್ ಆಗಿರ್ಬೋದು, PUCಯಲ್ಲಿ ಒಟ್ಟಾರೆ ಅಂಕಗಳು 50% ಆಗಿರ್ಬೋದು, ಆಮೇಲೆ ದೈಹಿಕ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ CP Ed, DP Ed ಅಲ್ಲಿ ಏನಾದ್ರು ಬದಲಾವಣೆ ಆಗತ್ತಾ, ಇನ್ನ CP ಎಡ್ಗೆ ಈ ಬಾರಿ ಏನಾದ್ರು ಪರೀಕ್ಷೆಗಳನ್ನ ಮಾಡ್ತಾರ, CET ಪರೀಕ್ಷೆಗಳನ್ನ ಮಾಡ್ತಾರ ಅನ್ನುವಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮಾರು ಜನ C&R ಯಾವಾಗ ಬರುತ್ತೆ ಅಂತೇಳಿ ನೀವು ಕೇಳ್ತಾನೆ ಇದ್ರಿ. ನಾವೇನಪ್ಪಾ ಅಂದ್ರೆ ಅಪ್ಡೇಟ್ ಮಾಡ್ತಾನೆ ಇದೀವಿ, ಬಟ್ ಅಲ್ಲಿ ಯಾವ್ದು ಕೆಲಸನ ಆಗ್ತಾ ಇಲ್ಲ. ಯಾಕಂದ್ರೆ ಅಧಿಕಾರಿಗಳು ನಮ್ಗೆ ಯಾವ ರೀತಿ ಹೇಳ್ತಾರಲ್ಲ ಅದನ್ನ ಮಾತ್ರ ಹೇಳುವಂತ ಜವಾಬ್ದಾರಿ ನಮ್ದು. ಬಟ್ ನಾವು ಕೆಲಸ ಮಾಡೋರಲ್ಲ. ನಾವು ಕೆಲಸ ಮಾಡೋರಾಗಿದ್ರೆ ಇಟೋಟಿಗೆ ಏನ್ ಬೇಕಾದ ಕೆಲಸ ಮಾಡ್ಬೋದಾಗಿತ್ತು. ಬಟ್ ಇಲ್ಲಿ ಏನಾಗ್ತಿದೆ ಅಂತಂದ್ರೆ ಪ್ರಾಬ್ಲಮ್, ಸುಮಾರು ನಿನ್ನೆ ಒಂದು 2-3 ಗಂಟೆಗಳ ಕಾಲ ನಾನು ಚರ್ಚೆ ಮಾಡಿದಾಗ ಅಧಿಕಾರಿಗಳ ಜೊತೆಗೆ, ಶಶಿಕಲಾ ಮೇಡಮು, ಆಮೇಲೆ ವಿದ್ಯಾ ಮೇಡಮು, ಸುಮಾರು ಜನ ಬಹಳಷ್ಟು ಏನಪ್ಪಾ ಅಂದ್ರೆ ಚರ್ಚೆ ಮಾಡಿದೆ. ಯಾಕೆ ಆಗ್ತಿಲ್ಲ, C&R ಯಾಕೆ ಬರ್ತಾ ಇಲ್ಲ. ಮತ್ತೆ ಇನ್ನೊಂದಿಷ್ಟು ಒಂದು ಕ್ಲಾರಿಫಿಕೇಶನ್ ಏನ್ ಕೊಡ್ಬೇಕಂದ್ರೆ, ಈಗೇನು C&R ಬಗ್ಗೆ ನಿನ್ನೆ ಮೊನ್ನೆ ಒಂದ್ ನಾವು ಇದನ್ನ ಹಾಕಿದೀವಲ್ಲ ಸೆಷನ್ ಒಳಗೆ, ವಿಧಾನಸೌಧದಲ್ಲಿ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ಒಂದು ಮೀಟಿಂಗ್ ಇದೆ ಅಂತೇಳಿ. ಬಟ್ ಅದು ಇದು ಬೇರೆ ಬೇರೆ. ಅದು ಸಮಗ್ರ C&R 1960ರಲ್ಲೇ ಒಂದ್ಸರಿ ಸಮಗ್ರ C&R ಆಗಿತ್ತಂತ. ಇವಾಗ ಮತ್ತೆ ಸಮಗ್ರ C&R ಅನ್ನ ಪರಿಶೀಲನೆಗೆ ಏನಪ್ಪಾ ಅಂದ್ರೆ ಅದನ್ನ ಮಾಡ್ತಾ ಇದಾರೆ. ಅದು ಆಗುದಿಲ್ಲ ಬಿಡಿ. ಅದು ಬಹಳಷ್ಟು ಏನಪ್ಪಾ ಅಂದ್ರೆ ಸಮಗ್ರ C&R ಅಂದ್ರೆ ಟೋಟಲ್ ಈಗ ನೇಮಕಾತಿದು ಮತ್ತೆ ಆಲ್ರೆಡಿ ಇರ್ತಕ್ಕಂಥವ್ರು ಮತ್ತೆ ಎಲ್ಲಕ್ಕೂ ಸಂಬಂಧಪಟ್ಟಂತೆ BO, DDPI ಎಲ್ಲ JD ಇವ್ರನ್ನೆಲ್ಲ ಹಿಡ್ಕೊಂಡು ಏನಪ್ಪಾ ಅಂದ್ರೆ ಸಮಗ್ರ C&R ಪರಿಶೀಲನೆಯ ಹಂತದಲ್ಲಿ ಇದೆ. ಬಟ್ ಅದೇ ಬೇರೆ, ಶಾಲಾ ಶಿಕ್ಷಣದಲ್ಲಿ ಈ ಸಣ್ಣ ಪುಟ್ಟ C&R ನ ಬೇರೆ. ಅದಕ್ಕೆ ನಾನು ಕ್ಲಾರಿಫಿಕೇಶನ್ ತೆಗೆದುಕೊಳ್ಳಿಕ್ಕೆ ಏನಪ್ಪಾ ಅಂದ್ರೆ ನಿನ್ನೆ ಡಿಪಾರ್ಟ್ಮೆಂಟ್ಗೆ ಹೋಗಿದ್ದೆ. ಯಾಕೆ ಬರ್ತಾ ಇಲ್ಲ ಮತ್ತೆ ಇದು ಯಾಕೆ ಡಿಲ್ ಮೇಡಮ್ ಅವ್ರು ನಾವು ಪ್ರತಿ ಸಲ ಕೇಳಿದಾಗ ಬರುತ್ತೆ ಬರುತ್ತೆ, ಇನ್ನೊಂದು 15 ಡೇಸ್ ಅಲ್ಲಿ ಬರುತ್ತೆ, ಇನ್ನೊಂದು ವಾರದಲ್ಲಿ ಬರುತ್ತೆ, ಬರೀ ಇದನ್ನೇ ಹೇಳಿದ್ರು 3-4 ಸಲ. ಬಟ್ ಏನು ಅಲ್ಲಿ ಆಗ್ತಾ ಇರೋದೇನು ಮತ್ತೆ ಇಲ್ಲಿ ನೀವು ಹೇಳ್ತಾ ಇರೋದೇನು ಅಂತ ಕೇಳಿದಾಗ ಅಲ್ಲಿ ಆಗ್ತಾ ಇರೋದೇನಂದ್ರೆ ಅದು ಸಮಗ್ರ C&R, ಆಯಾ ಡಿಪಾರ್ಟ್ಮೆಂಟ್ ಎಲ್ಲಾ ಇಲಾಖೆಗಳದ್ದು ಟೋಟಲ್ ಹೋಲ್ ಅಂಡ್ ಸೋಲ್ ಎಲ್ಲಾ ಇಲಾಖೆಗಳದ್ದು ಸಮಗ್ರ C&R ಅದು ಪರಿಷ್ಕರಣೆಯ ಹಂತದಲ್ಲಿದೆ. ಅದು ಸುಮಾರು ಟೈಮ್ ಇಡುತ್ತೆ, ಅದಕ್ಕೆ ಇದಕ್ಕೆ ಯಾವ್ದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ವಿಚಾರ ಬಂತು ನಿನ್ನೆ. ಹಾಗಾದ್ರೆ ಇಲ್ಲಿ ನಮ್ದು C&R ಯಾವಾಗ ಬರುತ್ತೆ ಅನ್ನೋದನ್ನ ಕೇಳಿದೆ. ಸೊ ಸ್ನೇಹಿತರೆ, ನಾವು ನೀವು ಎಲ್ಲ ಏನಪ್ಪಾ ಅಂದ್ರೆ ದುರ್ದೈವಿಗಳು ಅಂತ ಹೇಳಿ ಅನ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತಂದ್ರೆ ಹಿಂದೆ ರಿತೀಶ್ ಕುಮಾರ್ ಸರ್ ಇದ್ದಾಗ ಖುದ್ದಾಗಿ SSK ಒಳಗೆ ಮೀಟಿಂಗ್ ಮಾಡಿ ನಮ್ಮೆಲ್ಲ ಅಭ್ಯರ್ಥಿಗಳನ್ನ ಕರ್ಕೊಂಡು ಮಿನಿಸ್ಟರ್ ಜೊತೆ, ಕಮಿಷನರ್ ಜೊತೆ ಎಲ್ಲರೂ ಮೀಟಿಂಗ್ ಮಾಡಿದ್ರು. ಸೊ ಹೌದು, ಇದು ವ್ಯಾಲಿಡ್ ಪಾಯಿಂಟ್ ಇದೆ, ಬ್ಯಾಕಪ್ ಸ್ಕೋರ್ ಅನ್ನ ರಿಮೂವ್ ಮಾಡಬೇಕು, ಒಂದು ವರ್ಷ 2 ವರ್ಷ ನಾವು ಹೋರಾಟ ಮಾಡಿದೀವಿ ಅಂತ ಹೇಳಿ ಅವ್ರಿಗೆಲ್ಲ ನಾವು ಹೇಳಿದಾಗ ರಿತೀಶ್ ಕುಮಾರ್ ಸರ್ ಏನಪ್ಪಾ ಅಂತ ತುಂಬಾ ಬಹಳ ಇಲ್ಲ, ಇದು this is a valid point ಅಂತ ಹೇಳಿ ಮಿನಿಸ್ಟರ್ಗೂ ಕನ್ವಿನ್ಸ್ ಮಾಡಿದ್ರು, ಕಮಿಷನರ್ಗೂ ಹೇಳಿದ್ರು. ಆಯ್ತು, ಫೈನಲ್ ಆಗಿ ಏನಪ್ಪಾ ಅಂದ್ರೆ ಅದನ್ನ ನಾವು ಮಾಡ್ತೀವಿ ಅಂತೇಳಿ ಸುಮಾರು ಸಲ ನಾವು ಆದಾಗೆಲ್ಲ ಹೇಳಿದ್ರು. ಬಹಳ ಒಳ್ಳೆ ಅಧಿಕಾರಿ ಅವರು, ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಈ ರೀತಿ ಇದೆ, ಬ್ಯಾಕಪ್ ಸ್ಕೋರ್ ಇಂದ ಬಹಳ ಜನಕ್ಕೆ ಅನ್ಯಾಯ ಆಗ್ತಿದೆ, ಕ್ವಾಲಿಟಿ ಟೀಚರ್ನ ನೀವು ತುಂಬ್ತಾ ಇಲ್ಲ, ಕ್ವಾಲಿಟಿ ಟೀಚರ್ನ ಹೊರಗಡೆ ಬಿಟ್ಟು ಸೊ ಯಾರು ಪದವಿ ಒಳಗೋ ಅಥವಾ B.Ed ಒಳಗೋ ದುಡ್ಡು ಕೊಟ್ಟು ಏನಪ್ಪಾ ಅಂದ್ರೆ ಅಂಕಗಳನ್ನ ಹೆಚ್ಚಿಗೆ ಮಾಡ್ಕೊಂಡಲ್ಲ ಅಂತವ್ರು ಏನಪ್ಪಾ ಅಂದ್ರೆ ಅಪಾಯಿಂಟ್ ಆಗ್ತಾ ಇದಾರೆ. ಸೊ ದಯವಿಟ್ಟು ಗಮನಿಸಿ ಅಂತಂದಾಗ ಅವ್ರು ಏನ್ ಮಾಡಿದ್ರು ಅಂದ್ರೆ DPR ಗೆ ಆ ಫೈಲ್ ಅನ್ನ ಕಳಿಸಿದ್ದಾರೆ. ಅಂದ್ರೆ 80 ಮತ್ತೆ 21, ಅಂದ್ರೆ 80% CET 20% TET ಅಂತೇಳಿ ಮಾಡಿ DPR ಗೆ ಅದನ್ನ ಏನಪ್ಪಾ ಅಂದ್ರೆ ಫೈಲ್ ಅನ್ನ ಕಳಿಸಿದ್ದಾರೆ. DPR ದವ್ರು ಏನ್ ಮಾಡ್ಯಾರ ಅಂದ್ರೆ ಇದಕ್ಕೆ C&R ಆಗ್ಬೇಕಂತೇಳಿ ಅವ್ರು ವಾಪಸ್ ಏನಪ್ಪಾ ಅಂದ್ರೆ ಫೈಲ್ ಅನ್ನ ವಾಪಸ್ ಕಳಿಸಿದ್ದಾರೆ. ವಾಪಸ್ ಕಳಿಸಿದ ಮೇಲೆ ಇವ್ರು ಏನ್ ಮಾಡಿದಾರೆ ಅಂದ್ರೆ ಮತ್ತೆ ರಿತೀಶ್ ಕುಮಾರ್ ಸರ್ ಅದನ್ನ ಬಿಟ್ಟಿಲ್ಲ. ಮತ್ತೆ ಏನ್ ಮಾಡಿದಾರೆ ಅಂದ್ರೆ ಅದನ್ನ ಶಿಕ್ಷಣ ಸಚಿವರಿಗೆ ಹೇಳಿ ಶಿಕ್ಷಣ ಸಚಿವರಿಂದ ಡೈರೆಕ್ಟ್ ಏನಪ್ಪಾ ಅಂದ್ರೆ CM ಅವರ ಅಪ್ರೂವಲ್ ನ ತೆಗೆದುಕೊಂಡು ಬಂದಿದ್ದಾರೆ. ನೋಡ್ರಿ ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾರೆ ಅಂದ್ರೆ ರಿತೀಶ್ ಕುಮಾರ್ ಸರ್. ನನಗೆ ನಿನ್ನೆ ಈ ಒಂದು ವಿಚಾರವನ್ನು ಕೇಳಿ ಶಾಕ್ ಆಗಿಬಿಡ್ತು. ಮಿನಿಸ್ಟ್ರು CM ಅವರಿಂದ ಅಪ್ರೂವಲ್ ತೆಗೆದುಕೊಂಡು ಬಂದಿರತಕ್ಕಂತ ಫೈಲು ಇವತ್ತೇನಪ್ಪಾ ಅಂದ್ರೆ ಶಾಲಾ ಶಿಕ್ಷಣದಲ್ಲಿದೆ. ಆ ಏನ್ C&R ಇದೆಯಲ್ಲ ಅದು ಶಾಲಾ ಶಿಕ್ಷಣದಲ್ಲಿದೆ. ಬ್ಯಾಕಪ್ ಸ್ಕೋರ್ 80-20, 80% CET 20% TET ಆಗಿದ್ದು ಫೈಲು ಇವತ್ತು ಶಾಲಾ ಶಿಕ್ಷಣದಲ್ಲಿದೆ. ಅದೇ ಒಂದು ಕಾಲಘಟ್ಟದಲ್ಲಿ, ಅಂದ್ರೆ ಆ ಕಾಲಘಟ್ಟದಲ್ಲಿ ಏನದು ಆಗ್ಬೇಕಾಗಿತ್ತಲ್ಲ C&R, ಆ ಸಮಯದಲ್ಲಿ ಇನ್ನೇನು ಕಲ್ಯಾಣ ಕರ್ನಾಟಕ ನೇಮಕಾತಿ ಆಗತ್ತೆ, ಆ ನೇಮಕಾತಿ ಒಳಗಡೆ ಮಾಡ್ಬೇಕು ಅಂತೇಳಿ ರಿತೀಶ್ ಕುಮಾರ್ ಸರ್ ಮಾಡಿದ್ರು ಅದನ್ನೆಲ್ಲ ಪ್ಲಾನ್. CM ಅವರಿಂದ ಅಪ್ರೂವಲ್ ತೆಗೆದುಕೊಂಡು ಬಂದಿದ್ದಾರೆ ಫೈಲ್. ಆ ಫೈಲ್ ಇದೆ, ಆ ಫೈಲ್ ನಂಬರ್ ನನ್ನ ಹತ್ರ ಇದೆ ಅಂತ. ಆ ಸಮಯದಲ್ಲಿ ಅವರು ಟ್ರಾನ್ಸ್ಫರ್ ಆಗಿ ವಿಧಾನಸೌಧಕ್ಕೂ ಆದ್ರು. ಮೇಡಮ್ ಅವರು ಬಂದ್ರು. ಮೇಡಮ್ ಅವರು ಬಂದ ಮೇಲೆ ಆ ಫೈಲ್ ನೋಡಿದಾಗ ಅದರಲ್ಲಿ 80-20 ಇತ್ತಲ್ಲ, ಸೊ ಇದನ್ನ ನಾನು ಒಪ್ಪಂಗಿಲ್ಲ, ಇದರಲ್ಲಿ ಪ್ಯಾಕೇಜ್ ಡೀಲ್ ಆಗತ್ತೆ, ಇಲಾಖೆಯ ಉನ್ನತ ಅಧಿಕಾರಿಗಳ ಪ್ಯಾಕೇಜ್ ಡೀಲ್ ಆಗತ್ತೆ ಅಂತಂದ್ರೆ ಶಿಕ್ಷಣ ವ್ಯವಸ್ಥೆ ಯಾವ ಮಟ್ಟಕ್ಕೆ ಹೋಗಿದೆ ಅಂತೇಳಿ ನೀವೇ ವಿಚಾರ ಮಾಡ್ಬೇಕು. ಪ್ಯಾಕೇಜ್ ಡೀಲ್ ಆಗತ್ತೆ, ಓಕೆ, ನೀವೇನ್ ಮಾಡ್ತೀರಿ ಮಾಡ್ರಿ ಅಂತೇಳಿ ಮತ್ತೆ ನಾವು ಪ್ರೆಷರ್ ಹಾಕಿದ್ವಿ. ಮೇಡಮ್ ಅವರು ಹೊಸದಾಗಿ ಬಂದಿದ್ರು, ಕನ್ವಿನ್ಸ್ ಮಾಡಿದ್ವಿ, 3-4 ಬಾರಿ ಕನ್ವಿನ್ಸ್ ಮಾಡಿದ್ವಿ, ಈ ರೀತಿ ಇದೆ ಮೇಡಮ್, ದಯಮಾಡಿ ಇದನ್ನ ಮಾಡಿಕೊಡ್ರಿ ಅಂತ ಹೇಳಿದಾಗ ಫಸ್ಟ್ ಒಪ್ಲಿಲ್ಲ. ಆಮೇಲೆ ನಿಧಾನಗತಿಯಲ್ಲಿ ನಾವ್ ಯಾವಾಗ MLCಗಳು MLAಗಳಿಂದ ಮಿನಿಸ್ಟರ್ ಕಡೆಯಿಂದ ಯಾವಾಗ ಒತ್ತಡ ಹಾಕ್ಸಕತ್ತೀವಿ ಅವಾಗ ಮತ್ತೆ ಒಂದು ಹಂತಕ್ಕೆ ಬಂದಿದ್ದಾರೆ, 90 ಮತ್ತು 10 ಅಂತೇಳಿ. ಅದನ್ನಾದ್ರೂ ಈಗ 90 ಮತ್ತು 10 ಅಂತೇಳಿ ಹೇಳಿದರೆ ಒಂದು 15 ಡೇಸ್ ಅಲ್ಲಿ, 15 ಒಂದು ವಾರದಲ್ಲಿ, ಒಂದು ವೀಕ್ ಅಲ್ಲಿ ಬಿಡ್ತೀವಿ ಅಂತ ಹೇಳಿದ್ದಾರೆ. 16 ಫೈಲ್ ಮೂವ್ ಮಾಡ್ಬೇಕಾ? ಯಾವುದು ಮಾಡಲ್ಲ. ಅದು ಅಲ್ಲೇ ಫೈಲ್ ಇದೆ, ಅದು ಅಲ್ಲೇ ಇದೆ, ಅದು ಅಲ್ಲೇ ಇದೆ. ಇದಕ್ಕ ಪರಿಹಾರ ಏನು? ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ರೇನೆ ಕೇಳುವಂತವ್ರಲ್ಲ ಆತವ್ರು. ಇನ್ನು ಮಿನಿಸ್ಟರ್ ಯಾವುದು ಲೆಕ್ಕಕ್ಕ ಇಲ್ಲ, ನಮ್ಮಂತವ್ರಂತೂ ಯಾವ್ದು ಲೆಕ್ಕಕ್ಕನೇ ಇಲ್ಲ, ಆಮೇಲೆ MLAಗಳು ಲೆಕ್ಕಕ್ಕಿಲ್ಲ, ಆಮೇಲೆ ವಿಧಾನ ಪರಿಷತ್ ಸದಸ್ಯರದ್ದು ಲೆಕ್ಕಕ್ಕಿಲ್ಲ. ಹಾಗಾದ್ರೆ ಕೆಲಸ ಆಗೋದು ಹೇಗೆ? ಬಹಳ ಬೇಸರದ ಸಂಗತಿ ಏನಂದ್ರೆ, ನಿನ್ನೆ ಮೇಡಮ್ ಅವರ ಅಧಿಕಾರಿಗಳು, ಅಂಡರ್ ಸೆಕ್ರೆಟರಿ ಅವರು, ನಮ್ಮ ಇಲಾಖೆ 6 ತಿಂಗಳ ಹಿಂದೆ ಹೋಯ್ತು ಸರ್ ಅಂತಂದ್ರು. ತುಂಬಾ ಬೇಜಾರನ್ನ ವ್ಯಕ್ತಪಡಿಸಿದ್ರು. ಹಿಂಗಾದ್ರೆ ಹೆಂಗ್ರಿ ಸರ್? ಈ ರೀತಿ ಆದ್ರೆ ಪಟ ಪಟ ಏನ್ ಮಾಡ್ಬೇಕು ಮಾಡ್ಬೇಕು, ಕಾಲಕ್ಕೆ ತಕ್ಕಂತೆ TETನೂ ಮಾಡ್ಬೇಕು, ಕಾಲಕ್ಕೆ ತಕ್ಕಂತೆ ಇವನ್ನೆಲ್ಲ ತಿದ್ದುಪಡಿ ಮಾಡ್ಬೇಕು, ಕಾಲಕ್ಕೆ ತಕ್ಕಂತೆ ನೇಮಕಾತಿಗಳಾಗಬೇಕು. ಸೊ ಇಲ್ಲ ಈ ಗ್ರೌಂಡ್ ಲೆವೆಲ್ ಅಲ್ಲಿ ಏನು ಕೊರತೆ ಇದೆ ಅನ್ನೋದನ್ನ ತಿಳ್ಕೊಬೇಕು. ಇದೆಲ್ಲವೂ ಬಿಟ್ಟು ಸುಮ್ನೆ ದಿನಾ ಮೀಟಿಂಗ್ ಮಾಡ್ತಾರಂತೆ. ದಿನ ದಿನ ಮೀಟಿಂಗ್ ಮಾಡಿ ಏನ್ ಅವಶ್ಯಕತೆ ಐತಿ? ಫೈಲ್ ಅನ್ನ ಹಿಡ್ಕೊಂಡು ಅಲ್ಲಿ ಕುತ್ಕೊಂಡು ಸುಮ್ನೆ ಮೀಟಿಂಗ್ ಮಾಡೋದು ಏನೈತಿ? ಬಹಳಷ್ಟು ತುಂಬಾ ಜನ ಅಭ್ಯರ್ಥಿಗಳು ದೈಹಿಕ ಶಿಕ್ಷಕರು ಕಾಯ್ತಾ ಇದ್ದಾರೆ. ಆಮೇಲೆ ನಾವೆಲ್ಲ ಬ್ಯಾಕಪ್ ಸ್ಕೋರ್ ಹೋಗುತ್ತೆ ಅಂತ ಕಾಯ್ತಾ ಇದ್ದೀವಿ. ಆಮೇಲೆ ಒಂದಿಷ್ಟು PUC ಒಳಗ D.Ed ಮಾಡ್ಕೊಂಡ್ರು PUC ಒಳಗ ಟೋಟಲ್ 50% ಆಗತ್ತೆ ಅಂತ ಕಾಯ್ಕೊಂಡಿದ್ದಾರೆ. ಸುಮ್ಮನೆ ಇನ್ನೂ ಸುಮಾರು ಇದೆ, ಎಲ್ರಿಗೂ ಒಂದು ಕ್ಲಾರಿಟಿ ಸಿಗತ್ತೆ ತಾನೆ, ಸೊ ಬಿಟ್ಬಿಡ್ಬೇಕಲ್ಲ. ಅದನ್ನೂ ಇಲ್ಲ. ಅದು ಏನಪ್ಪಾ ಅಂದ್ರೆ ಅಲ್ಲೇ ಇದೆ ಫೈಲ್. ಅದನ್ನು ಏನಪ್ಪಾ ಅಂದ್ರೆ ಇನ್ನೂ ಹೋಗ್ಬೇಕು, ಅದು ಮೂವ್ ಆಗ್ಬೇಕು, ಅದು ಮೂವ್ ಆಗ್ಬೇಕಂದ್ರೆ ಇನ್ನೂ ಡಿಲೇ ಆಗತ್ತೆ. ಈ ರೀತಿ ಆದ್ರೆ ಯಾವ ಕೆಲಸನೂ ಆಗೋದಿಲ್ಲ. ಸೊ ಇದು ಅದೇ ಹೇಳಿ ನಮ್ಮ ದುರ್ದೈವ ಇದು ಅಂತೇಳಿ. ಬಟ್ ಬ್ಯಾಕಪ್ ಸ್ಕೋರ್ ಅಂತೂ ಹೋಗತ್ತೆ, 90-10 ಆಗತ್ತೆ ಲಾಸ್ಟ್ ಕೊನೆಯದಾಗಿ. ಇನ್ನ ಏನ್ ಮಾಡ್ಬೇಕು, ಆ ಹಳೆ ಫೈಲ್ ಇದೆಯಲ್ಲ ಅದಕ್ಕೆ ಏನ್ ಮಾಡ್ಬೇಕು ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೆಷನ್ ಒಳಗೆ ಏನಾದ್ರು ಹಾಕ್ಬೇಕಾ? ಸ್ವಲ್ಪ ನಮ್ಮ ಮುಂದೆ ಏನಪ್ಪಾ ಅಂದ್ರೆ ಯಕ್ಷ ಪ್ರಶ್ನೆ ಇದೆ. ಇವತ್ತೇನಪ್ಪಾ ಅಂದ್ರೆ ನಿರ್ಧಾರಗಳನ್ನ ತೆಗೆದುಕೊಳ್ತೇವೆ. ಮತ್ತೆ ಈ ಮೇಡಮ್ ಇರುವವರೆಗೆ ಯಾವ ಕೆಲಸನೂ ಆಗೋದಿಲ್ಲ, ಯಾವ TETನೂ ಆಗೋದಿಲ್ಲ, CETನೂ ಆಗೋದಿಲ್ಲ, ಏನೇನೂ ಆಗೋದಿಲ್ಲ. ಯಾಕಂದ್ರೆ ಮೂನ ಮಾಡ್ತಾ ಇಲ್ಲ ಯಾವ್ದು. ಸುಮ್ನೆ ಮೇಡಮ್ ಅವ್ರು ಏನಪ್ಪಾ ಅಂದ್ರೆ ಹಿಡ್ಕೊಂಡ್ ಕುಂತಾ ಇದಾರೆ. ಅದಕ್ಕೆ ನೋಡೋಣ, ಇವತ್ತು ಮತ್ತೆ ಏನಪ್ಪಾ ಅಂದ್ರೆ ಡಿಪಾರ್ಟ್ಮೆಂಟ್ ಹೋಗುತ್ತಾ ಇದ್ದೀನಿ, ನೋಡೋಣ ಏನೇನ್ ಬೆಳವಣಿಗೆ ಆಗ್ತದೆ ಅಂತೇಳಿ. ಇಲ್ಲ ಸೆಷನ್ ಒಳಗಡೆ ಇದನ್ನ ಇನ್ನು ಪ್ರಸ್ತಾಪ ಮಾಡ್ಬೇಕು ಅಂತೇಳಿ ಅದೊಂದು ವಿಚಾರ ಇದೆ. ನೋಡೋಣ ಯಾರ್ಯಾರು MLAಗಳು ಸಿಗ್ತಾರೆ ಅಂತೇಳಿ. ಸೊ ಎಲ್ಲರಿಗೂ ಧನ್ಯವಾದಗಳು.